ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಭಾಳ ಮಸ್ತಾಗಿರುವಂತಹ ಉಳ್ಳಾಗಡ್ಡಿ ಖಾರದ ರೆಸಿಪಿಯನ್ನು ತೋರ್ಸಕತ್ತೀವಿ ರೀ. ಈ ಉಳ್ಳಾಗಡ್ಡಿ ಖಾರ ಯಾಕೆ ಇವತ್ತ ಅಂತಂದ್ರೆ, ನಾವು ನಿಮ್ಗೆ ಮೊದಲು ಒಂದು ಕರಿದ ಉಳ್ಳಾಗಡ್ಡಿ ಖಾರದ ರೆಸಿಪಿ ತೋರಿಸಿದ್ದೀವಿ, ಭಾಳ ಜನ ಇಷ್ಟಪಟ್ಟಿರಿ. ಅದಕ್ಕೆ ಅದ್ರದ ಇನ್ನೊಂದು ವರ್ಷನಾಗಿ ಇವತ್ತು ಹಂಗೆ ಮಸ್ತಾಗಿ ಸಿಂಪಲ್ ಆಗಿರುವಂತಹ ಖಾರದ ರೆಸಿಪಿ ನೋಡೋಣ್ರಿ. ಹಾಗಾದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮತ್ತು ಇದಕ್ಕೆ ಏನು ಬೇಕು ಹೆಂಗೆ ಮಾಡೋದು ಅಂತೇಳಿ ನೋಡೋದಾದ್ರೆ, ಮೊದಲಿಗೆ ನಾವು ಇದಕ್ಕೆ ಬ್ಯಾಡಗಿ ಮೆಣಸನ್ನು ತೊಗೊಂಡಿರ್ತೀವಿ. ಹಂಗೆ ಸ್ವಲ್ಪ ಜೀರಿಗೆಯನ್ನು ನಾವು ತೊಗೊಳ್ಬೇಕಾಗೈತಿ. ಮತ್ತು ಕರಿಬೇವೆಲೆ ಮರ್ಯಾಕೆ ಹೋಗಬಾರ್ದು. ಮುಂದೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನೀರಾಗ ಹಾಕಿ ಇಟ್ಕೊಂಡಿರಬೇಕು. ಮತ್ತು ರೀ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ರೀ, ಸ್ವಲ್ಪ ಧನಿಯಾ ಕಾಳು ಒಂದು ಟೀ ಸ್ಪೂನ್ ರೀ. ಹಂಗೆ ನೆಕ್ಸ್ಟ್ ಬೆಳ್ಳುಳ್ಳಿ ಹೆಸರು ಒಂದು ಇದ್ರೆ ಸಾಕು. ಹಂಗೆ ಸ್ವಲ್ಪ ಉಪ್ಪು ಬೇಕಾಕೈತಿ, ಮತ್ತು ಮೆಂತೆ ಕಾಳು ಬೇಕಾಕಾವ್ರಿ. ನೆಕ್ಸ್ಟ್ ಇಂಗು ಬೇಕಾಕೈತಿ, ನೆನ್ಪಿಟ್ಕೋರಿ ಇಷ್ಟ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಮೆಂತೆ ಕಾಳನ್ನ ಹಾಕೊಂಡು ಸ್ವಲ್ಪ ಹಾಕೊಂಡು ಭಾಳ ಬೇಡ. ಹಂಗೆ ಒಂದು ಟೀ ಸ್ಪೂನ್ ಅಥವಾ ಒಂದೂವರೆ ಟೀ ಸ್ಪೂನ್ ಧನಿಯಾ ಕಾಳು, ಸ್ವಲ್ಪ ಜೀರಿಗೆಯನ್ನು ನಾವು ಸೇರಿಸೋಣ. ಸ್ವಲ್ಪ ಜೀರಿಗೆ ಸೇರಿಸಿದ ಮೇಲೆ ನೆಕ್ಸ್ಟ್ ಅದಕ್ಕೆ ಇಂಗುನು ನಾವು ತಂದು ಹಾಕಬೇಕಾಕೈತಿ ರೀ. ಹಿಂಗಾದ್ಮೇಲೆ ಒಂದು ಬೆಳ್ಳುಳ್ಳಿ ಹೆಸರನ್ನ ಹಾಕಿ ಕರೆಕ್ಟಾಗಿ ಸ್ವಲ್ಪ ನೀವು ತಿರುಬೇಡಿ ಚಲೋ ತಂಗಿ. ಇವೆಲ್ಲ ಈ ಏನು ಹಾಕಿದ್ವಿ ಧನಿಯಾ ಕಾಳ್ದಾಗಲಿ ಅದ್ರದ್ದೊಂದು ಅರೋಮ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಸ್ವಲ್ಪ ನಿಮ್ಮ ಸಮಾಧಾನಲೆ ತಿರುವಾಡಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಬ್ಯಾಡಗಿ ಮೆಣಸನ್ನು ಹಾಕ್ರಿ. ಬ್ಯಾಡಗಿ ಮೆಣಸ ಒಂದು ಕೈಯಾಗ ಮುಟ್ಗಿ ಒಳಗೆ ಎಷ್ಟು ಬರ್ತಾವೋ ಅಷ್ಟು ಹಾಕ್ರಿ. ಅಂತಂದ್ರೆ ಏನು ರೀ, ಒಂದು ಇಲ್ಲ ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಬ್ಯಾಡಗಿ ಮೆಣಸನ್ನು ತಗೋರಿ, ಚಲೋ ಆಗ್ತೈತಿ. ಭಾಳ ಏನು ಖಾರ ಅನ್ಸಂಗಿಲ್ಲ ನಿಮ್ಗೆ, ಮಸ್ತ್ ಅನಿಸ್ತೈತಿ ನೋಡಕ್ರಿ. ಹಂಗೆ ಇದನ್ನು ಗ್ಯಾಸ್ ಆಫ್ ಮಾಡಿ ಹಾಕಿದೇವ್ರಿ. ಗ್ಯಾಸ್ ಆಫ್ ಮಾಡಿ ಹಾಕಿ ಸ್ವಲ್ಪ ಅದ್ರಾಗ ಮಿಕ್ಸ್ ಮಾಡಿದ ಮೇಲ್ತ ನಾವು ಏನು ಮಾಡೋರಿ, ಇದಕ್ಕೆ ಇವೆಲ್ಲ ಏನು ಮೆಣಸಿನ್ಕಾಯಿ ಇದ್ರಲ್ಲ ಅವನ್ನ ಮಿಕ್ಸರ್ ಜಾರ್ದಾಗ ಹಾಕೋಣ. ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಸ್ವಲ್ಪ ನೀವು ಉಪ್ಪನ್ನು ಸೇರಿಸ್ಬೇಕು. ಸ್ವಲ್ಪ ಉಪ್ಪು ಸೇರಿಸಿದಾದ್ಮೇಲೆ ಅದನ್ನು ಕ್ಲೋಸ್ ಮಾಡಿರಿ. ಡ್ರನ್ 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 ಅನ್ಸ್ಕೊಂಡು ಬರ್ರಿ, ಚಂದಂಗಿ ಪುಡಿಯಾಗಿ ರೆಡಿ ಆಕೈತಿ. ಮುಂದಕ್ಕೆ ನೀವು ನೋಡ್ಬೋದು ಚಂದಂಗೆ ಕೆಂಪು ಕಾಣತೈತಿ, ಆಮೇಲೆ ತ ಬರೋಬ್ಬರಿನೂ ಆಗೈತಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೀವಲ್ಲ, ಅದನ್ನು ದಮ್ ದಮ್ಮಂಗಿ ಕಟ್ ಮಾಡಿ ಆ ಮಿಕ್ಸರ್ ಜಾರ್ದಾಗ ಹಾಕಿ ಮ್ಯಾಲೆ ಅದಕ್ಕೊಂದು ಸ್ವಲ್ಪ ಏನು ರೀ ಕರಿಬೇವು ಮತ್ತು ಹುಣಸೆಹಣ್ಣು ನೆನೆಸಿಟ್ಟಿರ್ತಿರಲ್ಲ, ಆ ಹುಣಸೆಹಣ್ಣನ್ನು ಹಾಕ್ರಿ. ನೆಕ್ಸ್ಟ್ ಅದ್ರ ಜೊತೆ ನಿಮಗೆ ಫಸ್ಟಿಗೆ ತೋರಿಸಿದ್ದಿಲ್ಲ ಬೆಲ್ಲದ ಪುಡಿ ಹಾಕತ್ತಿದ್ದೀವಿ, ನೀವು ಬೆಲ್ಲ ಇದ್ರೂ ಹಾಕ್ರಿ. ಅದಾದ್ಮೇಲೆ ತ ನೆಕ್ಸ್ಟ್ ಏನು ಮಾಡ್ಬೇಕ್ರಿ ಅಂತಂದ್ರೆ ಇದನ್ನು ಮತ್ತೆ ಇನ್ನೊಮ್ಮೆ ಡ್ರನ್ ಡ್ರನ್ ಅನ್ಸ್ಕೊಂಡು ಬರ್ಬೇಕು ಅಷ್ಟೇ ರೀ, ಮತ್ತೇನಿಲ್ಲ. ಆಮೇಲೆ ಕರೆಕ್ಟಾಗಿ ನಡ್ಬಾರ್ಕ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡಿರಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಇದ್ರಾಗ ಅಡುಗೆ ಎಣ್ಣೆನ ಸೇರಿಸಿರಿ, ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಅಂದ್ ಸ್ವಲ್ಪ ಸೇರಿಸಿದ ಮೇಲೆ ತ ಮಿಕ್ಸ್ ಮಾಡಿ ಚಂದಂಗೆ ಅದನ್ನೆಲ್ಲನೂ ನೀವು ಒಮ್ಮೆ ಕಲಸ್ಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿರುವಂತಹ ಮಸ್ತಾಗಿರುವಂತಹ ಉಳ್ಳಾಗಡ್ಡಿ ಖಾರ, ಹಸಿ ಉಳ್ಳಾಗಡ್ಡಿ ಖಾರ ರೀ, ಕರಿದ ಉಳ್ಳಾಗಡ್ಡಿ ಖಾರ ಬೇರೆ, ಜಜ್ಜಿ ಮಾಡುವಂತಹ ಉಳ್ಳಾಗಡ್ಡಿ ಖಾರ ಬೇರೆ. ನಾವು ನಿಮಗೆ ಟೋಟಲ್ ಆಗಿ ಈಗ ಮೂರು ರೀತಿಯ ಉಳ್ಳಾಗಡ್ಡಿ ಖಾರದ ರೆಸಿಪಿಯನ್ನು ತೋರಿಸಿದಂಗೆ ಆತ್ರಿ. ನಿಮಗೆ ಇಲ್ಲಿ ತನಕ ನೀವು ನಮ್ಮ ಮೊದಲಿನ ವೀಡಿಯೋಗಳನ್ನ ನೋಡಿದ್ರೆ ನಿಮಗೆ ಯಾವ ಉಳ್ಳಾಗಡ್ಡಿ ಖಾರ ಇಷ್ಟ ಆಗೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ದ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಈ ಖಾರನೂ ಟ್ರೈ ಮಾಡಿ, ತಪ್ಪಲಾರ್ದ ಟ್ರೈ ಮಾಡಿರಿ. ಅನ್ನದ ಮೇಲೆ ಒಂದು ಸ್ವಲ್ಪ ಖಾರ, ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕೊಂಡು ತಿಂದ್ರೆ ಆಹಾ, ಇಲ್ಲ ರೊಟ್ಟಿಗೆ ಚಪಾತಿಗೆ ಹಂಗೆ ಹಚ್ಕೊಂಡು ತಿಂದ್ರು ಅಟ್ಟ ಮಸ್ತ್ ಇರ್ತೈತೆ ರೀ. ಹಂಗಾದ್ರೆ ನಾನು ಅನ್ಕೊಂತೀನಿ ನೀವು ತಪ್ಪಲಾರ್ದ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ತೀರಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ತೀರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.